ಒಳಗಡೆ ಇದ್ರು ನಿಮ್ಮ ಹತ್ರ. ನಾನು ಕೊಡೋಕೆ ಬಂದ್ರು ಸದಯ ಅಂತ ಅವರ ಮೆಂಬರ್ ಪತಿಯವರು ಸರ್, ಅವರು ಸಹ ಫೋನ್ ಮಾಡಿದ್ರು, ಸರ್ ಈ ವಿಚಾರಕ್ಕೆ ಹಾಕ್ಬಿಡ್ತೀರಾ, ಭಾಳ ಅವರು ಸ್ವಲ್ಪ ನನಗೆ ಗಾಬರಿ ಆಯಿತು ಸರ್.
ಅಣ್ಣ, ಕೈ ಆಡಿಸ್ಬೇಡ ಕಣ.
ಯಾಕೆಂದರೆ ನಾನು ಸಹ ಹೊಸ್ದಾಗಿ ಬಂದಿದ್ದೀನಿ ಇಲ್ಲಿ. ಸ್ವಲ್ಪ ಕೂಲಂಕುಷವಾಗಿ ನೀವು ಮತ್ತೆ ನಿಮ್ಮ ಹತ್ರ ಬಂದು ಮಾತಾಡಿದೆ ಸರ್. ನಾನು ಈ ವಿಚಾರವಾಗಿ ಮಾತಾಡಿ ನೀವು ಮಾತಾಡೋಣ ನಾವು ಸದಸ್ಯ ಸದಸ್ಯ ಬರಲಿ ಅಂತ ಹೇಳಿ.
ದಯವಿಟ್ಟು ಸರ್, ನಾವೊಂದು
ಆ ಸೈಟ್ ನ ಕೊಡ್ಬೇಡ ಅನ್ನಕ್ ಅವನು ಯಾರು? ಅವನು ಯಾರು?
ನಮಗೂ ಅದಕ್ಕೆ ಅವ್ರ ಸೈಟ್ ಕೇಳಿದ್ದೀವ, ಅವ್ರ ತೋಟಕ್ಕೆ ಹೋಗಿದ್ದೀವ, ಅವ್ರ ಜಮೀನು ಕೇಳಿದ್ದೀವ ಹೇಳಿ.
ಕೈ ಆಡಿಸ್ಬೇಡ, ಕೈ ಆಡಿಸ್ಬೇಡ, ಮಾತಾಡು.
ಫಸ್ಟು ಅವ್ರದ ಸದಸ್ಯತ್ವ ರದ್ದುಪಡಿಸಿ.
ತಾವು ದಯಮಾಡಿ ಕ್ರಮ ವಹಿಸಬೇಕು. ಹಾಗೇನೆ ನಮ್ಮ ಹೆಣ್ಮಕ್ಳು ಬಂದಿದ್ದಾರೆ ಸರ್, ಸಾಕಷ್ಟು ಜನ ವಿಧವೆಯರಿದ್ದಾರೆ, ಅವ್ರಿಗೂ ಕೂಡ ಅಲ್ಲಿ ನಿವೇಶನ ಹಂಚಿಕೆ ಬಗ್ಗೆ ತಾವು ಕ್ರಮ ವಹಿಸಲೇಬೇಕು ಸರ್. ಯಾಕೆಂದ್ರೆ ನಮಗೇನು ನೂರ ಎರಡು ಸೈಟಲ್ಲಿ ಮೀಸಲಾತಿ ಪ್ರಕಾರ ಎಷ್ಟು ಬರಬೇಕು ಅಷ್ಟು ಕೊಡಿ. ಇನ್ನ ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವ್ರಿಗೆ, ಎಲ್ಲಾ ಸಮಾಜದವ್ರಿಗೂ ಸರ್ ನಿವೇಶನಕ್ಕೆ ಅವಕಾಶ ಮಾಡಿಕೊಡಿ. ಈ ಬಗ್ಗೆ ಶಾಸಕರು ಕೂಡ ಗಮನಕ್ಕೆ ತಂದಿದ್ದಾರೆ. ಈಗಾಗಲೇ ಬೋಚಿಹಳ್ಳಿ ಸರ್ವೆ ನಂಬರಲ್ಲೂ ಕೂಡ ಆರು ಎಕರೆನ ನಿವೇಶನ ಮೀಸಲಿಡಿ ಅಂತ ಅಂತೇಳಿ ಮಾನ್ಯ ಶಾಸಕರಾದಂತಹ ಎಂ ಟಿ ಕೃಷ್ಣಪ್ಪ ಸಾಹೇಬರು ಡಿ ಸಿ ಅವರಿಗೆ ಮನವಿ ಕೊಟ್ಟು ಈಗಾಗಲೇ ಅದು ತಹಸೀಲ್ದಾರ್ ಅವರ ಕಚೇರಿಗೆ ಬಂದಿದೆ. ಸದ್ಯದಲ್ಲಿ ಅದು ಕೂಡ ಕಾರ್ಯಗತ ಆಗುತ್ತೆ. ದಯಮಾಡಿ ಸರ್, ನಾವ್ ಹೇಳೋದಿಷ್ಟೇ, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೂ ನಿಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೆ ದಯಮಾಡಿ ಕೆಟ್ಟದ್ ಮಾಡಕ್ ಹೋಗ್ಬಿಡಿ. ನಮಗೆ ಹೋರಾಟ ಮಾಡ್ತಕ್ಕಂಥ ಒಂದು ಶಕ್ತಿನ ಬಾಬಾ ಸಾಹೇಬರು ಕೊಟ್ಟಿದ್ದಾರೆ. ನಮ್ಮ ಸ್ಥಳೀಯವಾಗಿ ಎಲ್ಲಾ ಮುಖಂಡರು ಸಹ ಅಧಿಕಾರಿ ವರ್ಗದವರು ನಮ್ಗೆ ಸಪೋರ್ಟ್ ಮಾಡ್ತಾರೆ. ಏನಾದ್ರೂ ಆಗ್ಲಿ ಮಾತು ಕೊಟ್ಟಿದ್ದೀವಿ ಶಾಸಕರ ಸಮ್ಮುಖದಲ್ಲಿ, ನಿವೇಶನ ಹಂಚೆ ತೀರ್ತೀವಿ, ಅರ್ಜಿ ನಡೆದಿದೆ ಆದ್ರೂ ಪರವಾಗಿಲ್ಲ ಕಳಿಸ್ತಾರಲ್ಲ ಸರ್, ಏನ್ ಸರ್ ಇದು?
ಸರ್ ನಾನು ಸರ್ ನಾನು ಬಂದು
ಆಗ at least at least sir ಕೋರ್ಟಿಂದ ಏನಾದ್ರೂ ಸ್ಟೇ ಬಂದಿದ್ರೆ ಸರ್ ನಿಲ್ಲಿಸ್ಲಿ, ನಾವು ಅದಕ್ಕೆ ಆಕ್ಷೇಪಣೆ ಮಾಡಲ್ಲ. ಯಾರೋ ಒಬ್ಬ ಬೀದಿ ಲೋಗನ್ ಬಂದ್ಬಿಟ್ಟು ಈ ಸ್ವತ್ತು ನಮ್ದು ಖಾತೆ ಮಾಡಬೇಡಿ ಅಂತ ಅಂದ್ರೆ, ಏ ಅವರು ಹೇಳಿದಾರಪ್ಪ ಖಾತೆ ಮಾಡಲ್ಲ ಅಂತ ಒಂದು. ಇನ್ನೊಂದು ಸರ್, ಇನ್ನೊಂದು ಮೇಜರ್ ಆಗಿ ಯಾವ ಸರ್ಕಾರಿ ಆದೇಶ ಇದೆ ಸರ್, ಗ್ರಾಮ ಪಂಚಾಯತಿ ಮೆಂಬರ್ ಮಾತು ಕೇಳ್ಕೊಂಡು ಈ ಖಾತೆ ಮಾಡಬೇಕು ಅಂತೇಳಿ ದಯಮಾಡಿ ಅದೊಂದನ್ನ ಸ್ಪಷ್ಟೀಕರಣ ಕೊಡಿ ಸರ್. ಯಾವ್ದಾದ್ರು ಸರ್ಕಾರಿ ಆದೇಶ ಇದ್ರೆ ಆ ಭಾಗದ ಗ್ರಾಮ ಪಂಚಾಯತಿ ಸದಸ್ಯನ ಕೇಳ್ಕೊಂಡು ಈ ಖಾತೆ ಮಾಡ್ಬೋದು ಅಂತ ಏನಾದ್ರು ಇದ್ರೆ ಸರ್ ಅದಾಗ್ಲಿ, ಪರವಾಗಿಲ್ಲ.
ಸರ್ ನಾನು ಸರ್ ನಾನು ಬಂದು ಒಂದು ಫಸ್ಟ್ ಮೀಟ್ ಒಳಗಡೆ ಇದ್ರು ನಿಮ್ಮ ಹತ್ರ. ನಾನು ಕೊಡೋಕೆ ಬಂದ್ರು ಸದಯ ಅಂತ ಅವರ ಮೆಂಬರ್ ಪತಿಯವರು ಸರ್, ಅವರು ಅವರು ಸಹ ಫೋನ್ ಮಾಡಿದ್ರು, ಸರ್ ಈ ವಿಚಾರಕ್ಕೆ ಕೈ ಹಾಕಿದ್ರೆ ನೀವು ಸಸ್ಪೆಂಡ್ ಆಗ್ಬಿಡ್ತೀರಾ, ಭಾಳ ದೊಡ್ಡ ಸಮಸ್ಯೆ.
ಅಣ್ಣ, ಕೈ ಆಡಿಸ್ಬೇಡ ಕಣ ನೀನು.
ಆವಾಗ ಸ್ವಲ್ಪ ನನಗೆ ಗಾಬರಿ ಆಯಿತು ಸರ್. ಯಾಕೆಂದರೆ ನಾನು ಸಹ ಹೊಸ್ದಾಗಿ ಬಂದಿದ್ದೀನಿ ಅಲ್ಲಿ. ಸ್ವಲ್ಪ ಕೂಲಂಕುಷವಾಗಿ ನೀವು ಮತ್ತೆ ನಿಮ್ಮ ಹತ್ರ ಬಂದು ಮಾತಾಡಿದೆ ಸರ್. ನಾನು ವಿಚಾರವಾಗಿ ಮಾತಾಡಿ ನೀವು ಸ್ವಲ್ಪ ಮಾತಾಡೋಣ ನಾವು ಸದಸ್ಯ ಸದಸ್ಯರು ಬರಲಿ ಅಂತ ಹೇಳಿದ್ರಿ.
ದಯವಿಟ್ಟು ಸರ್, ನಾವೊಂದು
ಆ ಸೈಟ್ ನ ಕೊಡ್ಬೇಡ ಅನ್ನಕ್ ಅವನು ಯಾರು?
ಅವರು ಮುಂದಿನ ಸಭೆ ನೀವು ಚರ್ಚೆ ಮಾಡಿ, ನೆಕ್ಸ್ಟ್ ಮೀಟಿಂಗ್
ಅವನು ಯಾರು?
ನಮಗೂ ಅದಕ್ಕೆ ಅವ್ರ ಸೈಟ್ ಕೇಳಿದ್ದೀವ, ಅವ್ರ ತೋಟಕ್ಕೆ ಹೋಗಿದ್ದೀವ, ಅವ್ರ ಜಮೀನು ಕೇಳಿದ್ದೀವ ಹೇಳಿ.
ಕೈ ಆಡಿಸ್ಬೇಡ, ಕೈ ಆಡಿಸ್ಬೇಡ, ಹಂಗೆ ಮಾತಾಡು.
ಫಸ್ಟು ಅವ್ರದ ಸದಸ್ಯತ್ವ ರದ್ದುಪಡಿಸಿ.
ಕೂತ್ಕೊಂಡು ಚರ್ಚೆ ಮಾಡಬೇಕು.
ನೋಡಿ ಸರ್, ಇಲ್ಲಿ ಇ ಒ ಸಾಹೇಬ್ರು ಬಂದವರಂದ್ರೆ ಅಧ್ಯಕ್ಷರು ಉಪಾಧ್ಯಕ್ಷರು ಬಿಟ್ರೆ ಈ
ನೀವು ಸಭೆಯಲ್ಲಿ ಗೈರಾಜರಾಗಿದ್ದೀರಾ,
ಬೇರೆ ಯಾರು
ಯಾರೋ ಒಬ್ರು ಮೆಂಬರ್ ಅವರ ನೋಡಿ.
ಯಾರು ಯಾವ ಮೆಂಬರ್ಗಳು ಬರಕ್ ಯೋಗ್ಯತೆ ಇಲ್ಲ ಇವ್ರಿಗೆ.
ಸಭೆಯಲ್ಲಿ ಗೈರಾಜರಾಗಿದ್ದೀರಾ.
ಅಧ್ಯಕ್ಷರು ಉಪಾಧ್ಯಕ್ಷರು ಮಾತ್ರ ಅವ್ರೆ.
ಒಂದ್ ನಿಮಿಷ ನಿಮಿಷ
ಒಂದ್ ಸಂಘ ಯಾವ್ದಾರ ದುಡ್ಡು ಬರುತ್ತೆ ಹಂಗಾಮಿ ಅಂದ್ರೆ ಎಲ್ಲ ರೆಡಿ ಇರ್ತಾರೆ.
ಅದೇ ಯಾವ್ದಾರ ಒಂದು ಎಲ್ಲರೂ ಓಡ್ ಬರ್ತಾರೆ. ಈ ಪಂಚಾಯತಿದು.
ಪಂಚಾಯಿತಿ ಆಸ್ತಿ, ಪಾಂಡುರಂಗ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಆಸ್ತಿ, ಅದು ಯಾವುದೇ ಅನುಮತಿ ಇಲ್ಲದೇನೆ ಸರ್ಕಾರಿ ದಾಖಲೆ ತಿದ್ದಿದ್ದಾರೆ. ತಾವು ದಯಮಾಡಿ ಅದನ್ನು ತರಿಸಿದ್ರೆ ಸಾರ್ವಜನಿಕವಾಗಿ ಗೊತ್ತಾಗ್ಲಿ ಸರ್, ಯಾವ ಮೆಂಬರು ಯಾವ ರೀತಿ ಇದ್ದಾರೆ, ಹೆಂಗ ಅಧಿಕಾರಿಗಳಿಗೆ ಒತ್ತಡ ಆಗ್ತಿದ್ದಾರೆ ಅಂತ ಹೇಳಿ ಗೊತ್ತಾಗುತ್ತೆ. ದಯಮಾಡಿ ಅದನ್ನ ತರಿಸ್ಬೇಕು. ಈಗ ನಾನು ನಾಲ್ಕಾರು ಜನ ಗೊತ್ತಾಗ್ಬೇಕು ಸರ್, ಅದು ಗೊತ್ತಾಗ್ಬೇಕು ಸರ್. ಅದು ಅದೇ ಜಾಗನ ಸರ್ ಯಾರಾದ್ರೂ ದೇವಾಂಗ ಸಮಾಜದ ಬಡವರಿಗೆ ಕೊಡಿ ಸರ್, ನಮ್ಮ ಆಕ್ಷೇಪಣೆ ಇಲ್ಲ. ನಿರ್ಗತಿಕ ನೋಡಿ, ಇವ್ರಿಗೆ ಮನೆ ಇಲ್ಲ,
ಇದರ ಮನವಿನ ಕೂಲಂಕುಷವಾಗಿ ನಾನು ಏನಾಗಿದೆ ತನಿಖೆ ನಡೆಸ್ಬಿಟ್ಟು ತಪ್ಪಿತಸ್ಥರ ವಿರುದ್ಧ ನಾನು ಕಾನೂನು ಕ್ರಮ ಜರುಗಿಸ್ತೀನಿ. ಮತ್ತು ಏನು ಸೈಟ್ಗಳು ಏನು ಅವ್ರಿಗೆ ಸರಿಯಾದ ರೀತಿ ತಲುಪಿಲ್ಲ, ಅದೊಂದು ಮತ್ತೊಂದು ಗ್ರಾಮ ಸಭೆ ಮಾಡಿ ರಾಜೀವ್ ಗಾಂಧಿ ವಸತಿ ಕಳಿಸ್ಬಿಟ್ಟು ಅದು ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡೋದಕ್ಕೆ ಕ್ರಮ ವಹಿಸ್ತೀನಿ. Thank you.
ಎಲ್ಲ ಆಸ್ತಿಗಳನ್ನ ನಾವು ಹೊಡ್ಕೊಂಡು ನಾವೇ ಉದ್ಧಾರ ಆಗ್ಬಿಡೋಣ, ಬಡವರು ಬಡವರಾಗಿ ಇರಲಿ ಅನ್ನೋದನ್ನ ಮನೋಭಾವ ಬಿಡಿ. ಈ ಮುಖಾಂತರ ಹೇಳ್ತಿರೋದು ಇಷ್ಟೇನೆ. ಮುಂದೊಂದು ದಿವಸ ಯಾರಾದ್ರೂ ಗ್ರಾಮ ಪಂಚಾಯತಿ ಕೆಲ ಸದಸ್ಯರಿಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಅನ್ಯತೆ ಭಾವಿಸ್ಬಿಡಿ. ಈ ಸೈಟ್ ವಿಚಾರಗಳಲ್ಲಿ ಏನಾದರೂ ನೀವು ಮತ್ತೆ ಮೂಗು ತೋರಿಸೋದಾಗ್ಲಿ, ಆಮೇಲೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಫೋನ್ ಮಾಡಿ ನೀವು ಮಾಡ್ಬಿಡಿ ಅನ್ನೋದು ಹೇಳೋದು ಆಯ್ತು ಅಂದ್ರೆ ನಮ್ಮ ನೆಕ್ಸ್ಟ್ ಪ್ರತಿಭಟನೆ ಗ್ರಾಮ ಪಂಚಾಯತ್ ಸದಸ್ಯರ ಮುಂಭಾಗ, ಮನೆ ಮುಂಭಾಗನೇ ಮಾಡ್ತೀವಿ. ಅದು ಯಾವ ಮಟ್ಟಕ್ಕೆ ಹೋರಾಟ ಆದ್ರೂ ಪರವಾಗಿಲ್ಲ, ಎಲ್ಲ ನಮ್ಮ ದಲಿತ ಮುಖಂಡರು ಶಾಸಕರು ಕೂಡ ಈ ಸಾಮಾಜಿಕ ನ್ಯಾಯಕ್ಕೆ ಹೋರಾಟ ಮಾಡಿ ಅಂತ ಬೆಂಬಲ ಕೊಡ್ತಾರೆ. ಅದೇ ರೀತಿ ನಾವು ಇದೇ ಲಾಸ್ಟ್ ವಾರ್ನಿಂಗು, ಅದನ್ನ ಬಿಟ್ಟು ಏನಾದ್ರೂ ತಿರ್ಗಾ ಮತ್ತೆ ಸೈಟ್ ಹಂಚಿಸ್ಬೇಡಿ ಅಂದ್ರೆ ಯಾವ ಮೆಂಬರ್ ಹೇಳ್ತೀರೋ ಅವ್ರ ಮನೆ ಮುಂಭಾಗನೇ ಕೂತ್ಕೊಂಡು ಧರಣಿ ಕೂತ್ಕೊತೀವಿ, ಅದೇನಾದ್ರೂ ಪರವಾಗಿಲ್ಲ. ಜೈ ಭೀಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.